ನೋಡಿ, ನಾನು ನಾನು ಈ ಏನು ನೀವು ನನ್ನ ಕೈಗೆ ಆದೇಶ ಕೊಟ್ಟಿದ್ದೀರಾ, ಇದರ ಇದರ ವಿರುದ್ಧ ಒಂದೇ ಹೆಜ್ಜೆ ಕೂಡ ಇಡುವುದಿಲ್ಲ, ಆಯ್ತಾ? ಒಂದೆರಡು ನಿಮಿಷ ಸಮಯ ಕೊಡಿ, ಅದೇನು ಅಂತ ನೋಡ್ಕೊಳ್ತಾನೆ, ಅದೇನು ಅಂತ ನೋಡ್ಬೇಕಲ್ಲ. ಸೈಡಿಗೆ ನಾನು ಬರ್ತಿದ್ದೆ, ರಸ್ತೆಯಲ್ಲಿ ಇರ್ತದೆ ನೀವು ರಸ್ತೆಯಲ್ಲಿ ಅಡ್ಡ ಹಾಕಿ ತಡೆಯುವ ಸಾಧ್ಯತೆ ಇದೆ. ನಿಮ್ಮ ಸವಾ ಅವರ ಸವಾಲುಗಳನ್ನು ಪೂರೈಸಿಕೊಳ್ಳುವ ನಿಟ್ಟಿನಲ್ಲಿ ಸಂಘರ್ಷ ಆಗುವ ಸಾಧ್ಯತೆ ಇದ್ದು, ಇದರಿಂದ ಉಜಿರೆ ಗ್ರಾಮದಲ್ಲಿ ಪೂರ್ಣ ಅಶಾಂತಿ ಉಂಟಾಗುತ್ತೆ. ಉಜಿರೆಯಲ್ಲಿ ಅಶಾಂತಿ ಉಂಟಾಗ್ಲಿಕ್ಕೆ ನಾವು ಕಾರಣ ಅಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ತಾಕತ್ತಿದ್ರೆ ಉಜಿರೆಗೆ ಬಾ ಅಂತ ಕರೆದ್ನಲ್ಲ, ಅವಾಗ ನೀವು ಕ್ರಮ ಜರುಗಿಸಿ ಜೈಲಿಗೆ ಹಾಕಿದ್ರೆ ನಾವ್ಯಾಕೆ ಬರ್ಬೇಕಿತ್ತು ಇಲ್ಲಿಗೆ?
ಇದೇ ರೀತಿ ಆದೇಶ ಏನು ಹೊರಡಿಸಿದ್ರೆ ಡಿ ಸಿ ಅವರು, ಅದೇ ಆದೇಶ ತರ ಚಕ್ರವರ್ತಿ ಸೂಲಿಬೆಲೆ ಅವ್ರಿಗೂ ಬೆಂಬಲ ಇದೆ ಅಂತ ನಿಮಗೆ ಗೊತ್ತಿಲ್ವಾ? ಡಿ ಸಿ ಗೊತ್ತಿಲ್ವಾ? ಚಕ್ರವರ್ತಿ ಸೂಲಿಬೆಲೆ ಚಪ್ಪಲಿ ಹೊಡಿತೀರಿ ಅಂತಂದಾಗ, ಚಕ್ರವರ್ತಿ ಸೂಲಿಬೆಲೆಗೆ ಚಪ್ಪಲಿ ಹೊಡಿತೀರಿ ಅಂದಾಗ ಅವನಿಗೆ ನೀವು ಬೂಟು ಸಿಕ್ಸಿದ್ರೆ ಬಾಯಿಗೆ ಹಿಂಗ್ ಮಾಡಿದ್ರೆ ವಿವಾದಗಳಾಗುತ್ತೆ.
ಡಿಸಿ ಅವರ ಡಿಸಿ ಅವರ ನೋಡಿ, ಅವ ಬಾಯಿ ಬಿಟ್ರೆ ಧರ್ಮಸ್ಥಳದ ವಿರುದ್ಧ, ಮಂಜುನಾಥ ಸ್ವಾಮಿಯ ವಿರುದ್ಧ ಪದೇ ಪದೇ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ. ಉಜಿರೆಯ ಇಲ್ಲಿಗೆ ಬಂದ್ರೆ ತಾಕತ್ತಿದ್ರೆ ತಡೀರಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರನ್ನ ಸೂಳೆ ಮಗ ಅಂತ ಕರೆದವನಿಗೆ ಏನು ಆಕ್ಷನ್ ಇಲ್ಲ. ಚಕ್ರವರ್ತಿ ಒಂದು ನಿಮಿಷ, ಒಂದ್ ನಿಮಿಷ ಸರ್, ಸರ್ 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 ನೋಡಿ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ತಡ್ರಿ. ಇಲ್ಲಿಂದ ಇಲ್ಲಿಂದ ಕಾರ್ಯಕ್ರಮ ನಡೆಯುವ ಸ್ಥಳ ಇದ್ದದ್ದು ಕೇವಲ ಮುನ್ನೂರು ಮೀಟರ್. ಮುನ್ನೂರು ಮೀಟರ್ ಕಾರ್ಯಕ್ರಮದ ಸ್ಥಳಕ್ಕೆ ನಾನು ಬಂದ ಮೇಲೆ ಅಲ್ಲಿ ನಿಲ್ಲಿಸಿ ನೀವು ನನಗೆ ನೀವು ನೋಟಿಸ್ ಕೊಡ್ಬೋದಿತ್ತು, ರಸ್ತೆಯಲ್ಲಿ ನಿಲ್ಲಿಸಿದ್ಯಾಕೆ? ನೋಡಿ, ನೋಡಿ.